ಹಲೋ, ನಮಸ್ಕಾರ ಎಲ್ರಿಗೂ. ನಾನು ಮೈಸೂರಿಂದ ಶ್ರುತಿ. ಇವತ್ತು ಮತ್ತೊಂದು ಹೊಸ ವಿಡಿಯೋ ಜೊತೆ. ಇವತ್ತು ವಿಡಿಯೋದಲ್ಲಿ ಏನು ಡಿಸ್ಕಸ್ ಮಾಡೋಣ ಅಂದರೆ, ಮ K S I C Mysuru silk ಸ್ಯಾರಿಗಳಲ್ಲಿ ಇವಾಗ ತುಂಬ ಡ್ಯಾಮೇಜ್ ಬರ್ತಾ ಇದೆ. ತುಂಬ ಜನಕ್ಕೆ ಡ್ಯಾಮೇಜ್ ಸ್ಯಾರಿ ಸಿಗ್ತಾ ಇದೆ. ಈಗ ಹೊಸದು ಹೊಸದಾಗಿ ಯಾರ್ಯಾರು ಪರ್ಚೇಸ್ ಮಾಡ್ತಾ ಇದ್ದಾರೆ ಅವ್ರಿಗೆಲ್ಲ ಗೊತ್ತಾಗ್ತಾ ಇಲ್ಲ. ಮತ್ತು ನಮಗೆ ಅಲ್ಲಿ ಇನ್ನೊಂದೇನೆಂದರೆ, ಅಲ್ಲಿ ತೆಗೆದು ನೋಡಿ ನಮಗೆ ಟೆಸ್ಟ್ ಮಾಡೋಕ್ಕೆ ಆ ಸ್ಯಾರಿಗಳನ್ನ ಓಪನ್ ಮಾಡೋ ಅವಕಾಶವೂ ಕೂಡ ಇಲ್ಲ ಇವಾಗ ಶೋರೂಮ್ಗಳಲ್ಲಿ. ಮತ್ತು ಇನ್ನೊಂದು ಮುಖ್ಯವಾಗಿ ಒಂದು ಅರ್ಧ ಗಂಟೆ ಇನ್ನೂ ನಮ್ಗೆ ಕೊಡಲ್ಲ, ಅರ್ಧ ನಿಮಿಷದಲ್ಲಿ ನಾವು ಸೀರೆನ ಸೆಲೆಕ್ಟ್ ಮಾಡಬೇಕಾಗತ್ತೆ. ನಮ್ಮ ಕೈಲಿ ಒಂದು ಸೀರೆ ಬಂದ ತಕ್ಷಣವೇ ಅದನ್ನು ನಾವು ಬಿಲ್ ಮಾಡಿಸ್ಬೇಕಾಗತ್ತೆ. ಅಷ್ಟೊಂದು ಪ್ರೆಷರೈಸ್ ಮಾಡಿಬಿಡ್ತಾರೆ ನಮ್ಮನ್ನ ಅಲ್ಲಿ. ಹಾಗಾಗಿ ಅವರು ಯಾರೇ ಇವಾಗ ಸ್ಯಾರಿಗಳನ್ನ ಯಾರ್ಯಾರು ಪರ್ಚೇಸ್ ಮಾಡ್ತಾಯಿದ್ದೀರಾ ಹೊಸದಾಗಿ, ಇವಾಗೆಲ್ಲ ತುಂಬ ಜನ ಕ್ಯೂ ನಿಂತ್ಕೊಂಡು ಪರ್ಚೇಸ್ ಮಾಡ್ತಾಯಿದ್ದಾರೆ. ಅದಕ್ಕೆ ನನಗೆ ಒಂದು ಎಕ್ಸ್ಪೀರಿಯೆನ್ಸ್ ಆಗಿತ್ತು ಲಾಸ್ಟ್ ಇಯರು. ಹಾಗಾಗಿ ನಾನು ಒಂದು ಇದನ್ನು ಶೇರ್ ಮಾಡ್ತಾಯಿದ್ದೀನಿ ನಿಮಗೆ. ಪ ನನಗೆ ಮೂರು ಸೀರೆ ಡ್ಯಾಮೇಜ್ ಸಿಕ್ಕಿತ್ತು ಲಾಸ್ಟ್ ಇಯರು. ಮನೆ ನಾನು ಅಲ್ಲಿ ನನಗೆ ಟೆಸ್ಟ್ ಮಾಡೋಕ್ಕೆ ಬಿಟ್ಟಿರಲಿಲ್ಲ ಅವರು. ಮನೆಗೆ ಬಂದು ನಾನು ನೋಡುವಾಗ, ಅದನ್ನು ಓಪನ್ ಮಾಡಿ ನೋಡುವಾಗ ಫುಲ್ ಆ ಡ್ಯಾ ಪೂರ್ತಿ ಓಪನ್ ಮಾಡಬೇಕು ಸ್ಯಾರಿನ ನೀವು. ಇಲ್ಲಿ ನೋಡಿ, ಈ ಥರ ಫುಲ್ ಓಪನ್ ಮಾಡಿ ಈ ಥರ ನೀವು ಬೆಳಕಲ್ಲಿ ಅದನ್ನು ಹೀಗೆ ಬೆಳಕು ತುಂಬ ಇರುತ್ತಲ್ಲ, ಲೈಟ್ ಆನ್ ಮಾಡ್ಕೋಬೇಕು. ಲೈಟ್ ಆನ್ ಮಾಡಿಕೊಂಡಾಗ ಈ ಥರ ಅನ್ನಿಸ್ದಾಗ ನಿಮಗೆ ಎಲ್ಲಿ ಡ್ಯಾಮೇಜ್ ಆಗಿರುತ್ತೆ ಸ್ಯಾರಿ ಆ ಜಾಗದಲ್ಲಿ ನಿಮಗೆ ಹೆಚ್ಚು ಬೆಳಕು ಕಾಣಿಸುತ್ತೆ. ಒಂದು ಶಾರ್ಟ್ ವಿಡಿಯೋ ಇದೆ ನನ್ನ ಚಾನಲಲ್ಲಿ, ಆದರೂ ಇವತ್ತು ಒಂದು ಹೇಳೋಣ, ಪುನಃ ಸ್ವಲ್ಪ ಎಕ್ಸ್ಪ್ಲೇನ್ ಮಾಡಿ ಅರ್ಥ ಆಗೋ ಥರ ಹೇಳೋಣ ಅಂದ್ಬಿಟ್ಟು ಈ ವಿಡಿಯೋ ಮಾಡ್ತಾಯಿದ್ದೀನಿ. ನೋಡಿ, ಈ ಥರ ಓಪನ್ ಮಾಡಿದಾಗ ನೀವು ಸ್ಯಾರಿನ ಲೈಟ್ ಹಾಕ್ಕೊಂಡು ಹೆಚ್ಚು ಬೆಳಕಿರೋ ಜಾಗದಲ್ಲಿ ಕಿಟಕಿ ಹತ್ರ ತಂದು ನೀವು ಸೀರೆನ ಈ ಥರ ಓಪನ್ ಮಾಡಿ ನೋಡಬೇಕು. ನೋಡಿದಾಗ ನಿಮಗೆ ಎಲ್ಲಿ ಡ್ಯಾಮೇಜ್ ಆಗಿರುತ್ತೆ ಸ್ಯಾರಿ ಅಲ್ಲಿ ಹೆಚ್ಚು ಬೆಳಕು ಕಾಣಿಸುತ್ತೆ. ಅಲ್ಲಿ ನೀವು ಕೈ ಹಾಕಿ ನೋಡುವಾಗ ಅದು ತೂತು ಥರನೋ ಇಲ್ಲಾಂದರೆ ಪಸ್ತೋಗಿರೋ ಥರನೋ ಆ ಥರ ಏನೋ ಫೀಲ್ ಆಗ್ತಾ ಇರುತ್ತೆ ಅಲ್ಲಿ. ಆವಾಗ ನಾನು ಅದನ್ನು ಏನೂ ಮಾಡೋಕ್ಕೆ ಹೋಗಲಿಲ್ಲ, ನಾನು ಹಂಗೆ ಹಾಗೆ ವಾಪಸ್ ತೊಗೊಂಡು ಹೋದೆ ಶೋರೂಮ್ಗೆ. ಅವ್ರು ಹೇಳಿದ್ರು ಇದು ಡ್ಯಾಮೇಜ್ ಅಲ್ಲ ಅಂತ ತುಂಬ ಕನ್ವಿನ್ಸ್ ಮಾಡೋಕ್ಕೆ ನೋಡಿದ್ರು. ಆದರೂ ನಾನು ಅದು ಡ್ಯಾಮೇಜ್ ಅಂದಾಗ ಆ ಜಾಗದಲ್ಲಿ ಅವರು ಬೆರಳನ್ನ ಈ ಥರ ಮಾಡಿದಾಗ ತುಂಬ ದೊಡ್ಡ ದೊಡ್ಡ ತೂತುಗಳು ಕಾಣಿಸ್ತು ಆ ಸೀರೆಗಳಲ್ಲಿ. ಮತ್ತು ಅದೊಂದು ಸೀರೆ ನಾನು ಮಾತ್ರ ನಾನು ನೋಡಿದ್ದೆ, ಆದರೆ ಇನ್ನೂ ಎರಡು ಯಾವುದಕ್ಕೂ ಇರಲಿ ಅಂತ ನಾನು ತೊಗೊಂಡೋಗಿದ್ದೆ ಜೊತೇಲಿ. ಆ ಸೀರೆಗಳಲ್ಲೂ ಓಪನ್ ಮಾಡಿದಾಗ ಪೂರ್ತಿ ಡ್ಯಾಮೇಜ್ ಆ ಸ್ಯಾರಿಲೂ. ಅದನ್ನು ನಾನು ಡ್ಯಾಮೇಜ್ ಅದನ್ನು ಕೊಟ್ಟು ನಾನು ಮತ್ತೆ ಸೀರೆಗಳನ್ನ ತೊಗೊಳ್ಳೋಷ್ಟರಲ್ಲಿ ಸುಮಾರು, ಯಾಕಂದರೆ ನಂದು ಪೇ ಆಗಿಬಿಟ್ಟಿತ್ತು. ನಾವು ಯಾವುದೋ ಒಂದು ನಮ್ಮ ಮನೆ ಫಂಕ್ಷನ್ಗೋಸ್ಕರ ತುಂಬ ಸೀರೆಗಳನ್ನ ಪರ್ಚೇಸ್ ಮಾಡಬೇಕಾಗಿತ್ತು. ಆಗೋಗಿತ್ತು, ಅಮೌಂಟ್ ಪೇ ಆಗೋಗಿತ್ತು. ಮತ್ತು ನನಗೆ ತೊಗೊಳ್ಳೇಬೇಕಿತ್ತು, ಬೇಡ ಅಂತ ರೀಫಂಡ್ ಮಾಡೋಕ್ಕೆ ಅವ್ರು ರೆಡಿ ಇರಲಿಲ್ಲ. ಆ ಪ್ರಾಸೆಸ್ ಎಷ್ಟಾಯಿತು ಅಂದರೆ ಆ ಫಂಕ್ಷನ್ನೇ ಮುಗ್ದೋಗ್ಬಿಟ್ಟಿತ್ತು. ಆ ಸೀರೆಗಳನ್ನ ನಾವು ಮತ್ತೆ ವಾಪಸ್ ತೊಗೊಳ್ಳೋಷ್ಟರಲ್ಲಿ ಆ ಥರ. ಅದಕ್ಕೆ ನಾನು ಈಗೆಲ್ಲ ಯಾರು ಸೀರೆಗಳನ್ನ ಪರ್ಚೇಸ್ ಮಾಡ್ತಾಯಿದ್ದೀರಾ ಅವರೆಲ್ಲ ಒಂದು ಸತಿ ಮನೆಗೆ ಬಂದ ತಕ್ಷಣವೇ ಅವ್ರು ಅಲ್ಲಿ ಕೊಡೋದೇ ಇಲ್ಲ ನಿಮಗೆ ಓಪನ್ ಮಾಡೋಕ್ಕೆ ಸ್ಯಾರಿನ.
ನೀವು ಈ ಥರ ಓಪನ್ ಮಾಡಿ ಬೆಳಕಿನ ಜಾಗದಲ್ಲಿ ನೀವು ಕಿಟಕಿ ಇರುತ್ತಲ್ಲ ಅಲ್ಲಿ ನೋಡಿ ಈ ಥರ ನೋಡಿದಾಗ ನಿಮಗೆ ತುಂಬ ಚೆನ್ನಾಗಿ ಗೊತ್ತಾಗ್ತಾ ಇರುತ್ತೆ ಡ್ಯಾಮೇಜ್ ಆಗಿರೋ ಜಾಗ. ಹಾಗಾಗಿ ಯಾರೇ ಈಗ ಹೊಸದಾಗಿ ಸೀರೆಗಳನ್ನ ಪರ್ಚೇಸ್ ಮಾಡ್ತಾಯಿದ್ದೀರಾ, ತೊಗೊಂಡೋಗಿ ಮಡ್ಚಿಡಬೇಡಿ ಮನೆಯಲ್ಲಿ. ಅದು ನಮಗೆ ಮಡ್ಚಕ್ಕೆ ಬರಲ್ಲ ಆ ಥರ ಅಂತ ಅಂದ್ಕೊಂಡು ಹಾಗೆ ಹಾಳಾಗ್ಬಿಡುತ್ತೆ, ಅಷ್ಟು ದುಡ್ಡು ಕೊಟ್ಟು ತಂದಿದ್ದೀವಿ ಅಂತ ಹಾಗೆ ತೊಗೊಂಡೋಗಿ ವಾರ್ಡ್ರೋಬಲ್ಲಿ ಹಾಕಬೇಡಿ. ಎಲ್ಲ ತೆಗೆದು ಅದನ್ನು ಓಪನ್ ಮಾಡಿ ಕ್ಲೀನಾಗಿ ಚೆಕ್ ಮಾಡ್ಕೊಳ್ಳಿ. ಡ್ಯಾಮೇಜ್ ಇದ್ದರೆ ಅವರು ಅದನ್ನ ಕನ್ವಿನ್ಸ್ ಮಾಡ್ತಾರೆ, ಇದು ಡ್ಯಾಮೇಜ್ ಅಲ್ಲ ಅಂತ ನಿಮ್ಮನ್ನ ತುಂಬ ಕನ್ವಿನ್ಸ್ ಮಾಡ್ತಾರೆ. ಆದರೆ ನೀವು ಅದನ್ನು ಡ್ಯಾಮೇಜ್ ಅಂತ ಹೋಗಿ ಅದನ್ನು ಹೋಗಿ ರಿಟರ್ನ್ ಮಾಡ್ಬೋದು. ಅದೆಲ್ಲ ನಿಮಗೆ ಗೊತ್ತು ಅಲ್ವಾ ಎಷ್ಟು ದೊಡ್ಡ ಪ್ರಾಸೆಸ್ ಆಗುತ್ತೆ ಅಂತ. ತುಂಬ ಜನಕ್ಕೆ ಎಕ್ಸ್ಪೀರಿಯೆನ್ಸ್ ಆಗಿರುತ್ತೆ ಇದು. ಯಾಕಂದರೆ ಈಗ ಈಗ ಏನೇನು ನಿಮಗೆ ಸ್ಟಾಕ್ಸ್ ಬರ್ತಾ ಇದೆಯಲ್ಲ ಅದರಲ್ಲಿ ಆಲ್ಮೋಸ್ಟ್ ಎಲ್ಲ ಸ್ಯಾರಿಲೂ ಡ್ಯಾಮೇಜ್ ಬಂದಿದೆ. ಎಲ್ಲ ತುಂಬ ಜನ ಅದೇ ಹೇಳ್ತಾ ಇದ್ದಾರೆ, ಇತ್ತೀಚಿನ ಬರ್ತಾ ಇರೋ ಸ್ಯಾರಿಗಳಲ್ಲಿ ತುಂಬ ಡ್ಯಾಮೇಜ್ ಬರ್ತಾ ಇದೆ ಅಂತ. ಮತ್ತು ನಿಮಗೆ ಇನ್ನೊಂದು ನೋಡೋಕ್ಕೆ ಸಿಗುತ್ತೆ ಇತ್ತೀಚಿನ ಸೀರೆಗಳಲ್ಲಿ, ಅಲ್ಲೆಲ್ಲ ಡಿಸ್ಪ್ಲೇ ಕೌಂಟರ್ ಮೇಲೆ ಎಲ್ಲ ಸ್ಯಾರಿಗಳನ್ನ ಡಿಸ್ಪ್ಲೇ ಮಾಡಿರ್ತಾರೆ. ನಿಮಗೆ ನಿಮ್ಗೊಂದು ಬಟ್ಟೆ ಮೇಲೆ ಒಂದು ಬಾಬ್ಲಿಂಗ್ ಅಂತ ಕರಿತೀವಿ ನಾವು, ಅದು ಚಿಕ್ಕ ಚಿಕ್ಕದು ಗುಳ್ಗುಳ್ಳೆ ಥರ ಬರುತ್ತೆ. ಒಂದು ಒಳ್ಳೆ ಕ್ವಾಲಿಟಿ ಬಟ್ಟೆ ಅಲ್ಲ ಅದು ಅಂದರೆ ಅದ್ರ ಮೇಲೆ ಬರುತ್ತೆ, ಅದೆಲ್ಲರಿಗೂ ಗೊತ್ತಿರುತ್ತೆ. ಆ ಥರದ್ದನ್ನು ನಮಗೆ ನೋಡೋಕೆ ಸಿಗುತ್ತೆ K S I C Mysuru silk ಸ್ಯಾರಿಗಳಲ್ಲಿ. ನೀವು ಕರೆಕ್ಟಾಗಿ ಹೋಗಿ ಅಬ್ಸರ್ವ್ ಮಾಡಿ, ಸೀರೆಗಳನ್ನ ಡಿಸ್ಪ್ಲೇಗೆ ಇಟ್ಟಿರ್ತಾರೆ. ನೀವು ಅಲ್ಲಿ ಹೋಗಿ ಚೆಕ್ ಮಾಡಿದ್ರೆ ನಿಮಗೆ ಆ ಥರದ್ದು ಕಾಣೋಕ್ಕೆ ಸಿಗುತ್ತೆ ಇತ್ತೀಚೆಗೆ. ಈಗ ತುಂಬ ಜನಗಳು ಆಗ್ತಾ ಇರೋದ್ರಿಂದ, ತೊಗೊಳಕ್ಕೆ ಆಗ್ತಾ ಇರೋದ್ರಿಂದ ಈ ಥರದ್ದೆಲ್ಲ ಆಗ್ತಾಯಿದೆ ಕೆ ಎಸ್ ಐ ಸಿ ಸ್ಯಾರಿಗಳಲ್ಲಿ. ಮತ್ತು ಇನ್ನೊಂದು ಮುಖ್ಯವಾಗಿ ಏನು ಹೇಳಬೇಕು ಅಂತಂದರೆ, ಇದು ಸರಿಯಾದ ಸಮಯ ಅಲ್ಲ ಅಂತ ಅನಿಸುತ್ತೆ ಬೈ ಮಾಡೋಕ್ಕೆ ಕೆ ಎಸ್ ಐ ಸಿ ಸ್ಯಾರಿಗಳನ್ನ. ಯಾಕಂತಂದರೆ ತುಂಬ ಜನ ಜಾಸ್ತಿ ಆಗಿರೋದ್ರಿಂದ ಕ್ವಾಲಿಟಿನೂ ಚೆನ್ನಾಗಿ ಬರ್ತಾಯಿಲ್ಲ. ನಾನು ನನ್ನ ಲಾಸ್ಟ್ ವೀಡಿಯೋದಲ್ಲಿ ಕ್ವಾಲಿಟಿ ಬಗ್ಗೆ ತಿಳಿಸಿದ್ದೆ. ಯಾರಾದರೂ ಹೊಸಬರಿದ್ದರೆ ಹೋಗಿ ಒಂದ್ಸಲ ಎಲ್ಲ ಚೆಕ್ ಮಾಡಿ. ತುಂಬ ವಿಚಾರಗಳಿದೆ ನನ್ನ ಚಾನಲಲ್ಲಿ ಕೆ ಎಸ್ ಐ ಸಿ ಸ್ಯಾರಿಗಳ ಬಗ್ಗೆ, ಮತ್ತು ಈಗಿನ ಹೊಸ ಹೊಸ ವಿಚಾರಗಳೇನೇನು ನಡೀತಾ ಇದೆಯಲ್ಲ ಅದ್ರ ಬಗ್ಗೆ ಎಲ್ಲ ತುಂಬ ವಿಚಾರಗಳಿದೆ. ಹೋಗಿ ಒಂದ್ಸಲ ಚೆಕ್ ಮಾಡಿ. ಮತ್ತು ಒಂದು ಸತಿ ಕ್ಲೀನಾಗಿ ಮನೆಗೆ ಬಂದ ತಕ್ಷಣ ಚೆಕ್ ಮಾಡಿ. ಮತ್ತು ಇನ್ನೊಂದು ಏನಂತಂದರೆ, ನನ್ನ ಲಾಸ್ಟ್ ಇಯರ್ ಒಂದು ಸ್ಯಾರಿ, ಅದು ನನ್ನ ಮುಂದಿನ ವೀಡಿಯೋದಲ್ಲಿ ನಿಮಗೆ ನಾನು ತೋರಿಸ್ತೀನಿ. ಅದು ನನಗೆ ನಲವತ್ತೈದು ಸಾವಿರ ಕೊಟ್ಟು ನಾನು ಪರ್ಚೇಸ್ ಮಾಡಿದ್ದಕ್ಕೂ ಅದು ನನಗೆ ಎಷ್ಟು ಬೇಜಾರಾಗಿತ್ತು ಆ ಸೀರೆನ ತಂದು ಮನೆಗೆ ಅಂತ. ಅದು ನನ್ನ ಮುಂದಿನ ವೀಡಿಯೋಗಳಲ್ಲಿ ನಿಮ್ಗೆ ತಿಳಿಸ್ತಾ ಹೋಗ್ತೀನಿ. ಈ ಎಲ್ಲ ವೀಡಿಯೋಗಳು ನನಗೆ ಯಾಕೆ ಇನ್ಸ್ಪೈರ್ ಮಾಡ್ತು ಈ ಥರ ವೀಡಿಯೋಗಳನ್ನ ಮಾಡೋದು ಅಂತ ಅಂದಿದ್ದಕ್ಕೆ, ಯಾಕಂದರೆ ಅಷ್ಟು ಸಫರ್ ಆಗಿದ್ದಾರೆ ಜನ ಅಂತ ಅನಿಸ್ತು ನನಗೆ, ನನ್ನನ್ನು ಸೇರಿದಂತೆ. ಹಾಗಾಗಿ ಈ ಥರ ವೀಡಿಯೋಗಳನ್ನ ಮಾಡ್ತಾಯಿದ್ದೀನಿ. ಮತ್ತು ಮುಂದಿನ ವೀಡಿಯೋಗಳಲ್ಲಿ ಇನ್ನೂ ಹೆಚ್ಚು ಹೆಚ್ಚು ಬೇರೆ ಬೇರೆ ಥರ ವೀಡಿಯೋ ಬರುತ್ತೆ ಈ ವಿಚಾರದ ಬಗ್ಗೆ. ಮತ್ತು ಇದು ಇತ್ತೀಚೆಗೆ ತೊಗೊಂಡಿರೋಂಥ ಸೀರೆನೇ. ಯಾಕೆ ಇದು ನನ್ನ ಫ್ಯಾಮ್ಲಿ, ಫ್ರೆಂಡ್ಸ್ ಮತ್ತು ರಿಲೇಟಿವ್ಸಿಂದ ನಾನು ಕಲೆಕ್ಟ್ ಮಾಡಿ ವೀಡಿಯೋಗಳನ್ನ ಮಾಡ್ತಾಯಿದ್ದೀನಿ ಸ್ಯಾರಿಗಳನ್ನ.
ಹೀಗಾಗಿ ಇದೊಂದು ಸ್ಮಾಲ್ ಇನ್ಫಾರ್ಮೇಷನ್ ಎಲ್ಲರಿಗೂ ತಲುಪ್ಸೋಕ್ಕೆ ತುಂಬ ಜನಕ್ಕೆ ಶೇರ್ ಮಾಡಿ. ತುಂಬ ಜನಕ್ಕೆ ತಿಳುವಳಿಕೆನೇ ಇಲ್ಲ ಹೇಗೆ ಚೆಕ್ ಮಾಡ್ಕೋಬೇಕು ಅಂತ, ತುಂಬ ಬ್ಲೈಂಡಾಗಿ ಹೋಗ್ತಾ ಇದೆ. ಶೇರ್ ಮಾಡಿದ್ರೆ ಪಾಪ ಅವ್ರಿಗೂ ಉಪಯೋಗ ಆಗ್ಬೋದು ಅಂತ ನನಗನ್ಸುತ್ತೆ. ಹೀಗೆ ಹೇಳ್ತಾ ಚಾನಲ್ನ ಚೆಕ್ ಮಾಡಿ, ಎಲ್ಲ ತುಂಬ ವೀಡಿಯೋಸ್ ಇದೆ, ಮತ್ತು ಫಾಲೋ ಮಾಡಿ ಅಂತ ಹೇಳ್ತಾ ಇದೊಂದು ಸ್ಮಾಲ್ ವೀಡಿಯೋನ ಮುಗಿಸ್ತಾ ಇದ್ದೀನಿ. Thank you.